ಓಕೆ ಬಂಧುಗಳೇ, ಸೊ ಈಗ ನಾವು ಬಂಡೀಪುರ ಅರಣ್ಯ ಪ್ರದೇಶಕ್ಕೆ ಆಗಮಿಸಿ ಸೊ ಈಗ ಮಧುಮಲೆ ಮಧುಮಲೆಗೆ ಹೋಗಿದ್ದು ಬರ್ತೀವಿ. ದಯವಿಟ್ಟು ನಿರೀಕ್ಷಿಸಿ. ಸೊ ಈ ಒಂದು ಸ್ಥಳದ ಬಗ್ಗೆ ಖಂಡಿತ ಮಾಹಿತಿ ನೀಡ್ತೀನಿ. ಫಸ್ಟಿಗ ಮಧುಮಲೆಗೆ ಒಂದು ವಿಸಿಟ್ ಹಾಕ್ಬಿಡ್ತೀವಿ. ನಾವು ಲಾಸ್ಟ್ ಟೈಮ್ ಇಲ್ಲೆಲ್ಲ ಬಂದು ಇಲ್ಲಿ ಉಳ್ಕೊಂಡು ಇಲ್ಲೆಲ್ಲ ಒಂದು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ತದನಂತರ ಊಟಿಗೆ ಹೋಗಿದ್ವಿ ಟ್ರಿಪ್ಪು. ಯಾವುದೋ ಮಂಗಳ ಅಂತಕ್ಕಂಥ ಒಂದು ಊರೇನೋ ಇದೆ, ಊರ ಇದೇನಿದೆ? ಎಸ್, ಊರೇ. ಓ, ಇದು ಪೊಲೀಸ್ ಸ್ಟೇಷನ್, ಇದು ಪೊಲೀಸ್ ಠಾಣೆ ಅಂತ ಹಾಕಿದ್ದಾರೆ. ಎಸ್, ಇವೆಲ್ಲ ನೋಡಿ ಯಾವ ರೀತಿ ಈ ಕ್ವಾರ್ಟರ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ, ಉಳಿದುಕೊಳ್ಳುವ ವ್ಯವಸ್ಥೆ. ಓ, ನೋ ಪಾರ್ಕಿಂಗ್, ಕರಿಚಿರತೆ ಇದೆ. ಕೇಳಿ ಇವ್ರನ್ನ ಮಧುಮಲೆ ಎಲ್ಲಿ ಬರುತ್ತೆ ಅಂತ. ಅಣ್ಣವ್ರೆ, ಈ ಮಧುಮಲೆ ಎಲ್ಲಿ ಬರುತ್ತೆ?
ಮುದುಮಲೆ ನಿಮ್ಗೆ ಇಲ್ಲಿಂದ ಹದಿಮೂರು ಕಿಲೋಮೀಟರ್ ಆಗುತ್ತೆ ನಿಮ್ಗೆ.
ಹದಿಮೂರಾ? ಹದಿಮೂರು ಅಂದರೆ ಒಂದೇ ರೋಡಾ?
ಒಂದೇ ರೋಡು.
ದಾರಿಲೇ ಸಿಗುತ್ತಾ?
ಹೋಗೋ ರೋಡಲ್ಲೇ ಸಿಗುತ್ತೆ ನಿಮ್ಗೆ.
ರೋಡೇ ಸಿಗುತ್ತಾ? ಓಕೆ, thank you ಅಣ್ಣ.
ಸೇಮ್ ಹಿಂಗೆ.
ಹಾಂ, ಇದು ಸಫಾರಿ ಇಲ್ಲೇನೇ ಇರೋದು?
ಇಲ್ಲೇ ಸಫಾರಿ ಹಿಂದೆ ಹೋಗ್ಬೇಕು.
ಅದೇ ಅಲ್ಲಿತ್ತಲ್ಲ, ಅಲ್ಲಿ ಎಂಟ್ರೆನ್ಸಲ್ಲಿ ಅದೇಯಾ?
ಹಾಂ,
ಹಾಂ ಹಾಂ. ಇಲ್ಲೇನಿಲ್ಲಿ
ಇಲ್ಲಿ ಬರೀ ರೂಮ್ಸ್ ಮಾತ್ರ.
ಅಂದರೆ ಉಳು ಲಾಡ್ಜ್ ಥರ ನಾ ಮಾಡ್ಕೋಬೋದಾ ಜನನವೇ, ಪಬ್ಲಿಕ್ವೇ?
ಹಾಂ ಹಾಂ ಹಾಂ, ಬುಕ್ಕಿಂಗ್ ಮಾಡ್ಬೋದು ಪಬ್ಲಿಕ್.
ಓಕೆ ಓಕೆ, ನಾನು ತುಂಬ ದಿನ ಆಯಿತು, ವರ್ಷ ಆಗೋಯ್ತು ಬಂದೆ, ಅದಕ್ಕೆ ಕೇಳಿಕೊಂಡೆ.
ಹೌದಾ? ಪಬ್ಲಿಕ್ಕು ಮಾಡ್ತಾರೆ.
ಓಕೆ ಓಕೆ, thank you. ಇಲ್ಲಿ ನಮ್ಮ ಟೂರಿಸ್ಟ್ ಡಿಪಾರ್ಟ್ಮೆಂಟ್ನವರು ಡ್ಯೂಟಿಗೆ ಬರ್ತಾರೆ, ಇಲ್ಲಿಗೆ ಬರ್ತಾರೆ, ಅಲ್ಲಿ ಅಲ್ಲ ಚೆಕ್ ಪೋಸ್ಟಲ್ಲ
ಯಾವುದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು
ಇಲ್ಲ ಪ್ರವಾಸಿ ಮಿತ್ರ ಅಂದ್ಬಿಟ್ಟು ಬರ್ತಾರೆ ನೋಡಿ ಅಲ್ಲೇ.
ಅವ್ರು ಇಲ್ಲಿ ಬರಲ್ಲ, ಅಲ್ಲಿ.
ಹಾಂ, ಓಕೆ ಓಕೆ ಓಕೆ, thank you ಅಣ್ಣ. ಸರಿ, ಮಧುಮಲೆ ಹೋಗಿ ಬಂದ್ಬಿಡ್ತೀನಿ ಬಂಧುಗಳೇ. ಸೊ ನಮ್ಮ ಸಿಬ್ಬಂದಿ ವರ್ಗ ನೋಡಿ ಅಲ್ಲೇ ಅಂತೆ ಡ್ಯೂಟಿ ಮಾಡೋದು. ಓಕೆ, ಇರಲಿ, ನಾವು ಹೋಗುವಾಗ ಭೇಟಿ ಮಾಡ್ತೀನಿ. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿದೆ ನೋಡ್ರಿ. ಬಹುಶಃ ಇಲ್ಲಿಂದನೂ ಪ್ರಾಣಿಗಳು ಸಿಗ್ಬೋದು. ಸೊ ಇಲ್ಲಿಂದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಗಟ್ಟೆ ಕೂತ್ಕೊ. ಹದಿಮೂರು ಕಿಲೋಮೀಟ್ರ್ ಹೋಗಿದ್ದು ಬಂದ್ಬಿಡ ಮದೇವ.
ಹಾಂ,
ಹಾಂ, ಓ ಪೆಟ್ರೋಲು ಪೆಟ್ರೋಲ್ ಇದೆ.
ನೆನ್ಪು ಮಾಡಿ ಮತ್ತೆ ಪೆಟ್ರೋಲ್ ಎಲ್ಲಾರು ಸಿಕ್ಕಿದ್ರೆ. ಇಲ್ಲ, ಅದು ಪ್ರಾಣಿಗಳು ಸಿಗಲ್ವಾ ನೋಡೋಣ. ನೋಡಿ, ಪ್ರಾಣಿಗಳು ಬಂದ್ರೆ ಕಾಣ್ಲೇ ಅಂದ್ಬಿಟ್ಟು ಈ ರೀತಿ ಮಾಡಿರೋದು ಮದೇವು ಅಲ್ವಾ? ಆನೆಗಳು ಮತ್ತೊಂದು ಮಗದೊಂದು ಏನೇ ಬಂದ್ರೆ ಗೊತ್ತಾಗತ್ತಲ್ಲ ನಮ್ಗೆ. ಸಡನ್ ಬಂದ್ರೆ ನಮ್ಗೆ ಹೆಂಗ್ ಗೊತ್ತಾಯ್ತು?
ಯಾಕೆ ಇಷ್ಟೊಂದು ಮರ ಒಣಗೋಗವೆ?
ಓ ಜಿಂಕೆಗಳು. ಹಾಂ,
ಇಷ್ಟೊಂದು ಮರ
ಒಣಗೋಗೋದೆ ಅಂದ್ರೆ ಬೇಸಿಗೆಯಲ್ಲೇನೋ ಇದಾಗ್ಬಿಟ್ಟಿದೆ. ಓ don't litter ಅಂದರೆ ಗಾಡಿ ನಿಲ್ಲಿಸ್ಬೇಡಿ ಅಂತ.
ಗಾಡಿ ನಿಲ್ಸ್ಬೇಡಿ ಅಂತನಾ?
ಹಾಂ, ಮತ್ತೆ.